Hi my YouTube families, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಇವತ್ತು Sunday, ನಾನು ಇವಾಗ ವ್ಲಾಗ ಸ್ಟಾರ್ಟ್ ಮಾಡ್ತೀನಿ. Sunday twenty one. Actually three days ನಾನು ಬೆಳಗ್ಗೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬೆಳಗ್ಗೆ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಧರ್ಮಕ್ಕೆ ಸ್ಟಂಟ್ ರಿಮೂವ್ ಮಾಡ್ಸೋಕೆ ಹೋಗೋಕ್ಕೆ ಅಂತ ಹೇಳಿ ಮೊನ್ನೆ ಹೋಗಿ ಅಡ್ಮಿಟ್ ಆಗಿದ್ದು, ನಿನ್ನೆ ಡಿಸ್ಚಾರ್ಜ್ ಆಗಿ ಬಂದ್ವಿ. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದು ಬದಲಿ ಬೆಳಗ್ಗೆ ಎದ್ದಿದ್ದೆ ಲೇಟ್ ಆಯಿತು. ನೈಟ್ ಸ್ವಲ್ಪ ಲೇಟಾಗಿ, ನೆನ್ನೆ ಬಂದಿದ್ದು ಲೇಟ್ ಆಯ್ತಲ್ವ, ಡಿಸ್ಚಾರ್ಜ್ ಆಗಿದ್ದೆ ಲೇಟ್ ಆಗೋಯಿತು. ಈ ಸಲ ತುಂಬ ಲೇಟ್ ಆಗೋಯಿತು. ಮನೆಗೆ ಬಂದಿದ್ದೆ ಐದೂವರೆ ಐದೂವರೆ ಐದು ಮುಕ್ಕಾಲಾಯಿತು. ಸೊ ಹಂಗಾಗಿ ಅದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಧರ್ಮಗೆ ಇಷ್ಟ ಆಗಿಲ್ಲ. ಬೇಡ ಅದೆಲ್ಲ ಏನಕ್ಕೆ ಮಾಡ್ತೀಯ ಅಂತ, ಸರಿ ಆಯಿತು ಬೇಡ ಅಂತ ಅಂದ್ಬಿಟ್ಟು ಮಾಡಲಿಲ್ಲ ಅಷ್ಟೇ. ನೆನ್ನೆ ಬಂದಿದ್ದು ಲೇಟ್ ಆಯಿತು. ಸೊ ಹಂಗಾಗಿ ನೈಟ್ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಕೂಡ ಎದ್ದು ಲೇಟ್ ಆಯಿತು, ತುಂಬ ಸ್ಟ್ರೈನ್ ಆದಂಗೆ ಆಗಿತ್ತಲ್ಲ. ಸೊ ಹಂಗಾಗಿ ಬೆಳಗ್ಗೆ ಎದ್ದಿದ್ದು ಲೇಟು. ಅವಲಕ್ಕಿ ಮಾಡಿದ್ದೆ, ಎಲ್ಲರೂ ತಿಂದರು. ಸ್ನಾನ ನಂದು ಜಸ್ಟ್ ಸ್ನಾನ ಎಲ್ಲ ಆಯಿತು. ಧರ್ಮಗೂ ಎಲ್ಲರಿಗೂ ಟಿಫನ್ ಕೊಟ್ಟು ಎಲ್ಲರೂ ಸ್ನಾನ ಆಯಿತು. ಧರ್ಮ ಒಂದು ಮಾಡಿಲ್ಲ, ಯಾಕೆಂದರೆ ಸ್ವಲ್ಪ ನಾನೇ ಚಿಕನ್ ತಂದು ಮಾಡ್ತೀನಿ ಅಂತ ಸ್ವಲ್ಪ ನಾಲ್ಕು ಕೆಟ್ಟಂಗೆ ಆಗಿರುತ್ತಲ್ಲ. ಸೊ ಹಂಗಾಗಿ ಇದು ಮತ್ತು ಮನೀಶ್ ಅವರೆಲ್ಲರೂ ಪಪ್ಪ ಸ್ವಲ್ಪ ಚಿಕನ್ ತಂದ್ಬಿಟ್ಟು ಬಿರಿಯಾನಿ ಮಾಡಿಕೊಡು ಅಂತ ಕೇಳ್ತಾಯಿದ್ರು ಅಂತ ಹೇಳಿ ಚಿಕನ್ ಮಾಡಿದ್ದಾರೆ. ಚಿಕನ್ನು ಮತ್ತು ಗ್ರೇವಿ ಮಾಡಿರಬೇಕು. ನಾನು ಹೋಗಿಲ್ಲ, ಅವರೆಲ್ಲ ರೆಡಿ ಮಾಡ್ಕೊಂಡು ನಾನೇ ಮಾಡ್ತೀನಿ ಅಂದ್ರಲ್ಲ ಅನ್ನೋದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಬಂದಿದ್ದೆ. ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಎಲ್ಲ ಅವರೇ ರೆಡಿ ಮಾಡ್ಕೊಂಡಿದ್ದಾರೆ. ನಂದು ಇವಾಗ ಮುದ್ದುಗೆಲ್ಲ ಸ್ನಾನ ಆಯಿತು. ಮತ್ತು ಮನೀಶ್ ಫ್ರೆಂಡ್ ಕೂಡ ಬಂದೈತೆ. ಅವನಿಗೆ ಮನೀಶ್ ಅಂದರೆ ಜಾಸ್ತಿ ಇಷ್ಟ. ಅವ್ನ ಬರ್ಡೇಗೂ ಅಷ್ಟೇ, ಮನೀಶ್ ಅವ್ನ ಬರ್ಡೇಗೆ ಮನೀಶ್ನ ಅವ್ನ ಫ್ರೆಂಡ್ ಬರ್ಡೇಗೆ ಇನ್ವೈಟ್ ಮಾಡಿದ್ದ. ಮನೀಶ್ ಅಂದರೆ ಸಖತ್ ಇಷ್ಟ. ಸೊ ಹಂಗಾಗಿ ಸರಿ ಆಯಿತು, ಊಟ ಮಾಡಿಕೊಂಡೆ ಹೋಗು, ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು ಧರ್ಮು. ಸರಿ ಅಂಕಲ್ ಆಯಿತು ಅಂತ ಹೇಳಿ ಅವ್ರ ಅಮ್ಮನಿಗೆ ಫೋನ್ ಮಾಡಿ ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ. ಇವಾಗ ಊಟಕ್ಕೆ ಹಾಕ್ಕೊಟ್ಟಿದ್ದಾರೆ, ಊಟ ಮಾಡ್ತವ್ರೆ. ನಾನು ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದು ಹಾಗೆ ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಟೈಮು ಹನ್ನೆರಡು ಮೂವತ್ತೈದು, ಆಲ್ರೆಡಿ ಎಲ್ಲ ಆಗೋಯಿತು. ಊಟ ಮಾಡ್ತಾಯಿದ್ದಾರೆ. ಬನ್ನಿ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಆ ರೆಸಿಪೀಸ್ ಏನೂ ತೋರಿಸಿಲ್ಲ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇಲ್ಲ ಅಂತ ಅಂದರೆ, ನೋಡ್ತಾ ಇದ್ದೀರಾ ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಡಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಅಲ್ಲಿ ಆಲ್ ಅಂತ ಬರುತ್ತೆ. ಅಲ್ಲಿ ಆಲ್ ಅಂತದನ್ನು ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳನ್ನೆಲ್ಲ ನೋಡೋಕ್ಕಾಗೋದು. ಸೊ ಪ್ಲೀಸ್ ವ್ಲಾಗು ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹೋಗ್ತೀನಿ, ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಅದಾದಮೇಲೆ ಊಟ ಮಾಡ್ತಾರೋರನ್ನ ಟೇಸ್ಟ್ ಹೆಂಗೈತೆ ಅಂತ ಕೂಡ ತೋರಿಸ್ ಕೇಳ್ತೀನಿ, ಅವ್ರು ಹೇಳ್ತಾರೆ. ಹೋಗ್ತೀನಿ ಬನ್ನಿ. ಹೇಳ್ದಲೆ ಎಲ್ಲ ಮೆಸ್ಸಿ ಮೆಸ್ಸಿ ಆಗೈತೆ. ಬೇರೆ ಥರ ಮಾಡಿರೋದು, ಹೈದ್ರಾಬಾದಿ ಚಿಕನ್ ದಮ್ ಬಿರಿಯಾನಿ ಅಲ್ಲ. ಬಟ್ ನಾವು ಸ್ವಲ್ಪ ಅಂದರೆ ಎಲ್ಲ ಬೇರೆ ಥರ ಸ್ವಲ್ಪ ಚೇಂಜ್ ನಮ್ಮದು ಮತ್ತು ಈ ಕಡೆದು ಎರಡು ಮಿಕ್ಸ್ ಮಾಡಿ ಮಾಡಿರೋದು. ಕಾಣಿಸ್ತಿದೆ ನೋಡಿ ಬಿರಿಯಾನಿ.
ಗ್ರೇವಿ, ಎಗ್ಗು, ಆನಿಯನ್ನು ಮತ್ತು ಕರ್ಡ್ ಬೀಟ್ ಮಾಡಿರೋದು ಅಷ್ಟೇ. ಒಂದು ಟೊಮೊಟೊ ಎಕ್ಸ್ಟ್ರಾ ಆಗಿತ್ತು ಗ್ರೇವಿಗೆ ಅಂತ ಹೇಳಿ, ಸೊ ಅದು ಮುಚ್ಚಿಟ್ಟು ಅನಿಸುತ್ತೆ. ನಿಮಗೆ ಕನ್ನಡ ಬರಲ್ಲ ಆ್ಯಕ್ಚುಲಿ, ತೆಲುಗು ಲೋಕಲ್ ಅವರಲ್ವಾ, ಸೊ ಹಂಗಾಗಿ. పద్మ కిరణ్ బిర్యానీ ఎలా ఉంది? బాగుందా? మీ ఇంట్లో కూడా చాలా టేస్ట్గా చేస్తారు చేస్తారు కదా మీ మమ్మీ? ఈ టేస్ట్ ఎలా ఉంది? డిఫరెంట్గా ఉన్నాయా? అవునా? ಓಕೆ, ನೀವು ಊಟ ಮಾಡ್ತಾ ಇದ್ದಾರೆ ಇವಾಗ. ಸೊ ನಾನು ಕೂಡ ಊಟ ಮಾಡ್ತೀನಿ. ಯಾಕೆಂದರೆ ಬೆಳಗ್ಗೆ ಅವಲಕ್ಕಿ ಜಾಸ್ತಿ ಮಾಡಿರಲಿಲ್ಲ, ಅದೇನೋ ಇಷ್ಟ ಆಗಲ್ಲ ಅಂತ ಹೇಳಿ. ಸೊ ಡೈಲಿ ರೈಸ್ ಐಟಮ್ಸೇ ವೆರೈಟಿ ಮಾಡ್ತಾಯಿದ್ನಲ್ಲ, ಪಲಾವು ಅಂತ ಹೇಳಿ ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ. ಎಲ್ಲ ಸ್ವಲ್ಪ ತಿಂದಿದ್ದು ಹೊಟ್ಟೆ ಕೂಡ ಹಸಿತೈತೆ. ಸ್ನಾನ ಮಾಡಿ ಕೆಲಸ ಮಾಡಿ ಸ್ನಾನ ಮಾಡೋಕ್ಕೆ ಹೊಟ್ಟೆ ಹಸಿತೈತೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ಸೊ ಬನ್ನಿ ಎಲ್ಲರೂ ಊಟ ಮಾಡೋಣ. ತುಂಬ ಹೊಟ್ಟೆ ಹಸಿತೈತೆ ಬೆಳಿಗ್ಗೆ ಸ್ವಲ್ಪ ತಿಂದಿದ್ದು ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ ಊಟ ಟೈಮಿಂಗ್ಸ್ ಟ್ವೆಲ್ ತರ್ಟಿ ಟ್ವೆಲ್ ಆದಮೇಲೆ ಊಟ ಟೈಮಿಂಗ್ಸ್ ಅಲ್ವಾ, ಸೊ ಹಂಗಾಗಿ ಟೇಸ್ಟ್ ಮಾಡೋದು. ಊಟ ಆಯಿತು. ಊಟ ಮಾಡಿ ಎಲ್ಲ ಕಿಚನೆಲ್ಲ ಎಲ್ಲ ಅಲ್ಲಲ್ಲೇ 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 ಎಲ್ಲ ಫುಲ್ಲು ಗಲೀಜಾಗೋಗಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿ ಇವಾಗ ಧರ್ಮು ಪಿಂಟು ಸುಮ್ಮನೆ ಅವರು ಮನೇಶ್ ಟಿ ಸಾರಿ ಫೋನ್ ನೋಡ್ತಾಯಿದ್ದ. ನಾನು ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಸ್ವಲ್ಪ ಹೊತ್ತು ಬಂದು ಕೂತಿದ್ದೀನಿ. ಇನ್ನು ಮುದ್ದು ಪಾಪ ಮಲಗೈತಲ್ಲ, ತ್ರೀ ಡೇಸಿಂದ ಹಾಸ್ಪಿಟಲಲ್ಲಿದ್ದು ಅದು ಅನಸ್ತೇಷಿಯಾ ಕೊಟ್ಟಿದ್ದಲ್ಲ, ಅದು ಸ್ಟೆಂಟ್ ರಿಮೂವ್ ಮಾಡೋಕ್ಕೆ ಅಂತ ಸ್ಟೋನು ಕೆಳಗಡೆ ಬಂದಿತ್ತು ಆಲ್ರೆಡಿ. ಮತ್ತು ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದ್ರ ಧರ್ಮಗೆ. ಹಾಂ, ಯಾವತ್ತು ಹೋಗಿದ್ವಿ ಅಂತ ಅಂದರೆ ಇವತ್ತು ಭಾನುವಾರ, ಗುರುವಾರ ಹೋಗಿದ್ವಿ. ಗುರುವಾರ ಹೋಗಿ ಎಲ್ಲ ಫುಲ್ಲೆಲ್ಲ ಎಲ್ಲ ಮಾಡಿ ಎಲ್ಲ ಕ್ಲಿಯರ್ ಮಾಡಿಕೊಂಡು ಸ್ಕ್ಯಾನಿಂಗ್ ಮಾಡಿಸಿ ಬಂದ್ವಿ. ಅದು ರಿಪೋರ್ಟ್ ನೋಡಾದಮೇಲೆ ಶುಕ್ರವಾರ ಬಂದು ಅಡ್ಮಿಟ್ ಆಗಿ ಅಂತಂದರು. ಸೊ ಶುಕ್ರವಾರ ಹೋಗಿ ಅಡ್ಮಿಟ್ ಆಗಿ ಶನಿವಾರ ನಿನ್ನೆ ಡಿಸ್ಚಾರ್ಜ್ ಆಗಿ ಬಂದಿದ್ದು. ಹಿಂಗೆ ಪ್ರಾಬ್ಲಮ್ಮು ಅಂದರೆ ಅಪ್ಪ ಹಾಸ್ಪಿಟ್ಲಿಗೆ ಹೋಗೋದು ಬರೋದು ಬರೀ ಇದೇ ಆಯಿತು. ಫೈನಲಿ ಎಲ್ಲ ಮುಗೀತು. ಅದು ಅನಸ್ತೇಷಿಯಾ ಕೊಟ್ಟಿದ್ದು ಅಂತ ಹೇಳಿದ್ರೆ ಅದು ಯಾಕೋ ಈ ಸಲ ಕೊಟ್ಟಿದ್ದು ಅನಸ್ತೇಷಿಯಾ ತುಂಬ ಪೇಯ್ನ್ ಐತೆ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡಲಿ ಅಂತ ಹೇಳಿ ಮಲ್ಕೊಂಡಿದ್ದಾರೆ. ಏನು ಮಾಡ್ತೀನಿ, ನಾನು ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಬೇಕು. ನನಗೂ ಬೆಳಗ್ಗೆಯಿಂದ ರೆಸ್ಟ್ ಇಲ್ಲ. ಬಂದಿದ್ದ ಬಟ್ಟೆಗಳೆಲ್ಲ ಹಾಗೆ ಇತ್ತು, ಹಾಸ್ಪಿಟ್ಲಿಗೆ ತೊಗೊಬಂದಿದ್ದ ಬಟ್ಟೆಗಳೆಲ್ಲ ಜೀನ್ಸ್ ಧರ್ಮದ್ದು ಮತ್ತು ಜರ್ಕಿನು ಅವೆಲ್ಲ ಇತ್ತು ಅಂತೇಳಿ ವಾಶ್ಗೆ ಹಾಕಿದ್ದೆ. ಅವೆಲ್ಲ ವಾಶ್ ಆಯಿತು, ತೆಗೆದು ಒಣಗಾಕಿ ಸ್ವಲ್ಪ ನಂದು ಬ್ಯಾಗ್ ಎಲ್ಲ ಇತ್ತು.
ಇದೆಲ್ಲ ವಾಶ್ ಮಾಡಿದೆ, ಎಲ್ಲ ಆಯಿತು. ಇವಾಗ ಏನಿಲ್ಲ, ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ತೀನಿ. ಆಮೇಲೆ ಎದ್ದು ಸಂಜೆ ಏನು ಕೆಲಸ ಇರುತ್ತೋ ಅದನ್ನು ಮಾಡ್ಕೋಬೇಕು. ಕೈಯೆಲ್ಲ ಉರಿತೈತೆ ಪಾತ್ರೆಗಳೆಲ್ಲ ತೊಳೆದಿದ್ದಕ್ಕೆ. ಅದಾದಮೇಲೆ ನಾನೇ ಮಾಡ್ತೀನಿ ಅಂತ ಅಂದರು. ಚೆನ್ನಾಗಿತ್ತು, ಸಖತ್ ಟೇಸ್ಟಿಯಾಗಿತ್ತು ಮಾತ್ರ ಊಟ. ಎಷ್ಟು ಚೆನ್ನಾಗಿತ್ತು ಅಂದರೆ ಬಿರಿಯಾನಿ ಚೆನ್ನಾಗಿತ್ತು, ಗ್ರೇವಿ ಕೂಡ ಚೆನ್ನಾಗಿತ್ತು. ನೀವೇ ನೋಡಿದ್ರಲ್ಲ, ಮನೀಶ್ ಫ್ರೆಂಡ್ ಹುಡುಗ ಅವನು ಕೂಡ ಬಂದಿದ್ದಲ್ಲ, ಅವನು ಚೆನ್ನಾಗೈತೆ ಆಂಟಿ, ಟೇಸ್ಟಿ ಟೇಸ್ಟಿಯಾಗಿತ್ತು. ನಾನು ಬಾಕ್ಸ್ ಮಾಡಿಕೊಟ್ಟಾಗೆ ಎಲ್ಲ ಅಲ್ಲಿ ಶೇರ್ ಮಾಡ್ಕೊಂಡು ತಿಂತಾರೆ. ಆವಾಗ ಅವರು ಅಂತಿರಂತೆ, ಹಾಂ ನಿಮ್ಮಮ್ಮ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಲ್ವಾ, ರೈಸ್ ಐಟಮ್ಸು ವೆರೈಟಿ ಏನೇನು ಇರುತ್ತೋ ಅದೆಲ್ಲ ಚೆನ್ನಾಗಿ ಮಾಡ್ತಾರೆ. ಅಂದರೆ ಇಲ್ಲಿ ಟೇಸ್ಟೇ ಬೇರೆ, ತೆಲಂಗಾಣ ಆಂಧ್ರ ಸ್ಟೈಲೇ ಬೇರೆ, ನಮ್ಮ ಕಡೆ ಮಂಡ್ಯ ಬೆಂಗಳೂರು ಆ ಸೈಡ್ ಟೇಸ್ಟೇ ಬೇರೆ ಅಲ್ವಾ. ಸೊ ಹಂಗಾಗಿ ಇಲ್ಲಿ ಟೇಸ್ಟು ನಮಗೆ ಇಷ್ಟ ಆಗುತ್ತೆ, ನಮ್ಮ ಟೇಸ್ಟು ಅವ್ರಿಗೆ ಇಷ್ಟ ಆಗುತ್ತೆ. ಆ ಥರ ವೆರೈಟಿ ವೆರೈಟಿ ಏನಾದ್ರು ಟೇಸ್ಟಿಯಾಗಿ ಅಂದರೆ ನಮ್ಮ ಟೇಸ್ಟು ಅವ್ರ ಟೇಸ್ಟು ಬೇರೆ ಬೇರೆ ಟೇಸ್ಟ್ ನೋಡಿದಾಗಲೇ ಎಲ್ಲದಕ್ಕೂ ಒಂಥರ ನಾಲ್ಗೆದೆ ರುಚಿ ಹಿತ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇಷ್ಟ ಆಯಿತು ಆಂಟಿ ಅಂತ ಹೇಳಿ ಸರಿ ಆಯಿತು ಬಾಯ್ ಅಂತ ಅಂದ್ಬಿಟ್ಟು ಹೋದ ಅವನು. ಅವ್ರ ಅಮ್ಮನ ಕೇಳ್ತಾನೆ, ಆಂಟಿ ನೀವೊಂದು ಸಲ ಮಾತಾಡಿ ಆಂಟಿ ಅಂತ ಹೇಳಿದ. ಮಾತಾಡಿ ಸರಿ ಊಟ ಮಾಡ್ಕೊಂಡು ಬರ್ತಾನೆ ಅಂತ ಹೇಳಿದ್ಮೇಲೆ ಅವ್ನು ಸರಿ ಹೋಗ್ತಂತೆ ಅಂತ ಅವನು ಊಟ ಮಾಡಿಕೊಂಡು ಹೋದ. ನಾನು ಸ್ವಲ್ಪ ಹೊತ್ತು ಮಲ್ಕೊಬೇಕು, ಮಲ್ಕೊಂಡೆದ್ದು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ, ಆದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇ ನೋಡ್ತಾ ಇದ್ದೀರಾ. So please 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 subscribe ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ದೊಡ್ಡ ಪತ್ರೆ ಮತ್ತು ಜಾಸ್ತಿ ಬೆಳೆದಿತ್ತಲ್ಲ, ಕಟ್ ಮಾಡ್ತೀನಿ ನಾನು ಆವಾಗವಾಗ ನೋಡಿ ಈ ಥರ ಇದೆಲ್ಲ ಫುಲ್ಲು ಬೆಳ್ಕೊಂಡು ಇಲ್ಲೆಲ್ಲ ಬೆಳ್ಕೊಂಡು ಬಂದಿತ್ತು. ಇದೆಲ್ಲ ನಾನು ಏನು ಮಾಡಿದೆ, ಎಲ್ಲ ಕಟ್ ಮಾಡಿಕೊಂಡೆ ನಾನು, ವೇಸ್ಟ್ ಏನು ಮಾಡಲ್ಲ. ಸೊ ಇಲ್ಲಿಲ್ಲಿಗೆ ಈ ಥರ ಕಟ್ ಮಾಡಿಕೊಂಡು ಚಟ್ನಿ ಮಾಡ್ತೀನಿ. ಅನ್ನಕ್ಕಂತೂ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಇವಾಗ ಇಷ್ಟು ಉದ್ದ ಇದೆ, ಇನ್ನೂ ಇದು ಫುಲ್ಲು ಬೆಳೆದು ಈ ಥರ ಡೌನ್ ಆಗಬೇಕು, ಬಗ್ಗಬೇಕು, ಆವಾಗಲೇ ಕಟ್ ಮಾಡ್ತೀನಿ, ಅಲ್ಲಿವರೆಗೆ ಕಟ್ ಮಾಡಲ್ಲ. ಸೊ ಹಿಂಗೆ ಇರುತ್ತೆ ಇವಾಗ. ತುಳಸಿ ನೋಡಿ ಬರಲ್ಲ ಬರಲ್ಲ ಅಂದ್ಕೊಂಡಿದ್ವಿ, ಬಟ್ ಫೈನಲಿ ತುಳಸಿ ಕೂಡ ಚೆನ್ನಾಗೈತೆ. ಇದೊಂದು ಇದು ಕೂಡ ಚೆನ್ನಾಗೈತೆ, ಎಲ್ಲ ಚೆನ್ನಾಗಿದ್ದಾವೆ, ಏನೂ ಆಗಿಲ್ಲ. ನನಗೆ ಮೇನ್ ಇದು ಚಟ್ನಿಗೆ ಅಂತೂ ಸಖತ್ತು ಚೆನ್ನಾಗಿರ್ತದೆ, ನನಗಂತೂ ಸಖತ್ತು ಇಷ್ಟ. ಪ್ಯಾಂಟು ಮತ್ತು ಜರ್ಕಿನ್ಗಳೆಲ್ಲ ತೊಳೆದು ಹಾಕಿದ್ದೀನಿ ಇಲ್ಲಿ. ಎದ್ದು ಬಿಸ್ಕೆಟ್ ತಿಂದ. ಓಕೆ ನೋಡಿ, ಟೈಮ್ ಇವಾಗ ಐದು ಗಂಟೆಗೆ ಐದು ನಿಮಿಷ ಐತೆ, ಫೈವ್ ಓ ಕ್ಲಾಕಿಗೆ ಫೈವ್ ಮಿನಿಟ್ಸು. ಇವಾಗ ಅಪ್ಪ ಮಗ ಇಬ್ಬರು ಎದ್ದು, ಅವರ ಅಪ್ಪಾಜಿ ಬಾತ್ರೂಮ್ಗೆ ಹೋಯ್ತು, ಇವನು ಎದ್ದು ಇಲ್ಲಿ ನೋಡ್ತಿದ್ದಾನೆ. ನಾನು ಸ್ವಲ್ಪ ಬಟ್ಟೆ ಇತ್ತು ಅಂತ ಮನೀಶ್ದು ಯೂನಿಫಾರ್ಮ್ಗಳು ತೊಳೆದಿದೆ, ಸೊ ಹಂಗಾಗಿ ಮಡಚಿಟ್ಟೆ, ತೊಗೊಂಡು ಮಡಚಿದೆ. ಇನ್ನು ಬಾಲ್ಕನಿಲಿ ಹಾಕಿದ್ದೀನಿ, ಇದು ಹೊರಗಡೆ ಹಾಕಿದ್ದೆ ಜೀನ್ಸು ಮತ್ತು ಜಾರ್ ಜರ್ಕಿನ್ಗಳೆಲ್ಲ ಸ್ವಲ್ಪ ತಂದಿಲ್ಲ ಹಾಕಿದ್ದೀನಿ. ಮಡಚಿಟ್ಟಿದ್ದು ಬಟ್ಟೆಗಳು. ಕರೆಂಟ್ ಹಾಕ್ಬೇಕು, ಕರೆಂಟ್ ಹಾಕಿದ್ರೆ ಸರಿ. ಇಲ್ಲಿಡ್ತೀನಿ, ಇಲ್ಲಿ ಇಡೋಕ್ಕಾಗಲ್ಲ ನೋಡಿ. ಎಷ್ಟು ನೀಟಾಗಿ ಮಡ್ಚೀನಿ ಬಟ್ಟೆಗಳು ಅಂದರೆ ಎಷ್ಟು ನೀಟಾಗಿ ಕರೆಕ್ಟಾಗಿ ಇಟ್ಟಿರ್ತೀನಿ. ಇಲ್ಲಿ ನೋಡಿ ಮನೀಶ್ದು ಮತ್ತು ಈ ಕಡೆ ಸೈಡ್ದು ಧರ್ಮದು ಎಷ್ಟು ನೀಟಾಗಿ ಮಡ್ಚಿಟ್ರು ಕೂಡ ಅವರು ಮತ್ತೆ ಮತ್ತೆ ಹಾಗೇ ಇಟ್ಕೊತಾ ಇರ್ತಾರೆ. ಮನೆ ಹತ್ರ ಯೂಸ್ ಮಾಡೋ ಬಟ್ಟೆಗಳಲ್ವ. ನನಗೂ ಇಟ್ಟು ಇಟ್ಟು ಸಾಕಾಗಿರ್ತದೆ. ನಾನು ಎಷ್ಟು ಕ್ಲೀನ್ ಮಾಡಿ ಇಟ್ಟರು ಕೂಡ ಅವರು ಮತ್ತೆ ಮತ್ತೆ ಅದೇ ಥರನೇ ಮಾಡ್ಕೊತಾ ಇರ್ತಾರೆ. ಸೊ ಹಂಗಾಗಿ ಸದ್ಯಕ್ಕೆ ಇವಾಗ ಇದು ಯಾವುದಕ್ಕೂ ಕೈ ಹಾಕಲ್ಲ. ಯಾಕೆ ಅಂದರೆ ಮನೆ ಶಿಫ್ಟ್ ಮಾಡಬೇಕಲ್ಲ, ಸೊ ಹಂಗಾಗಿ ಇವಾಗ ಅದೇನು ಮಾಡೋಕ್ಕೋಗಲ್ಲ. ಪಾತ್ರೆಗಳ ತೊಳೆದಿಟ್ಟು ಎಲ್ಲ ಕ್ಲೀನ್ ಮಾಡಿಟ್ಟೆ, ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಅದಿನ್ನೇನಿಲ್ಲ. ಏನು ಮಾಡ್ತಾಯಿದೀಯ ಮುದ್ದು? ಏನು ಮಾಡ್ತಾಯಿದೀಯಾ? ಕೆಳಗಡೆ ಕ್ರಿಕೆಟ್ ಆಡ್ತಾಯಿದ್ದಾರೆ, ಮನೀಶ್ ಇದ್ದಾನೆ ಕೆಳಗಡೆ. ಅಲ್ಲಿ ಬ್ಲೂ ಕಲರು ಕ್ರಿಕೆಟ್ ಆಡ್ತಾ ಇದ್ದಾರೆ ಇಲ್ಲಿ. ಹಂಗಾಗಿ ಅವ್ರನ್ನ ನೋಡ್ಕೊಂಡು ನಿಂತಿದ್ದೇನೆ. ಹ್ಞೂ ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸೊ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಮನೀಶ್ಗೆ ಸ್ಕೂಲು ಚೇಂಜ್ ಮಾಡಿಸೋಣ ಅಂತ ಹೇಳಿ ಒಂದು ಸ್ಕೂಲ್ಗೆ ಅಂತ ಬಂದಿದ್ವಿ, ಕೇಳೋಣ ಅಂತ. ಎಲ್ಲ ಕೇಳ್ಕೊಂಡ್ವಿ. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸ್ಕೂಲ್ ಚೆನ್ನಾಗೈತೆ. ಮೇನ್ ಅವ್ನಿಗೆ ಆಟ ಆಡೋಕ್ಕೆ ಗ್ರೌಂಡ್ ಬೇಕಿತ್ತು. ಸೊ ಹಂಗಾಗಿ teaching main plus play ground ಅದು ಮೇಯ್ನ್ ಬೇಕಾಗಿತ್ತು. ನಾವು ಇದೇ ಥರ ಸ್ಕೂಲ್ಗಳು ಹುಡುಕ್ತಾ ಇದ್ವಿ ಸ್ಕೂಲ್ನ, ಬಟ್ ಫೈನಲಿ ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ, ನೋಡೋಣ. ಸರಿ, ಈ ಸ್ಕೂಲಲ್ಲಿ ಕೇಳಿದ್ದೀವಿ, ನೋಡೋಣ. ಯಾಕೆಂದರೆ ಒಂದ್ಸಲ ಚೆನ್ನಾಗಿರೋ ಸ್ಕೂಲ್ಗಳಿಗೆ, ಚೆನ್ನಾಗಿ ಓದೋ ಮಕ್ಳುಗಳಿಗೆ ಒಂದ್ಸಲ ಚೆನ್ನಾಗಿರೋ ಸ್ಕೂಲ್ಗೆ ಹಾಕ್ಬಿಟ್ರೆ ಅವರು ಕೂಡ ಎಜುಕೇಷನ್ಗೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಚೂಸ್ ಮಾಡಿದ್ದೀವಿ. ಡಿ ಪಿ ಎಸ್ ಸ್ಕೂಲು ಚೆನ್ನಾಗೈತೆ, ಒಳಗಡೆ ಎಲ್ಲ ಕೇಳ್ಕೊಬಂದ್ವಿ.
ನೋಡಿ ಇಲ್ಲೂ ಕೂಡ ಈ ಥರ ಸೆಲೆಬ್ರೇಷನ್ ಮಾಡವ್ರೆ, ಚೆನ್ನಾಗೈತೆ, ನಂಗೆ ಇಷ್ಟ ಆಯಿತು ಜಾಸ್ತಿ. ನಂಗಂತೂ ಸಖತ್ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ಮಾಡೋರು ನೋಡಿ. ಓಕೆ ನೋಡಿ ರಾಮಮಂದಿರದಲ್ಲಿ ಎಷ್ಟು ನೀಟಾಗಿ ಮಾಡೋರೆ ಅಂದರೆ ಚೆನ್ನಾಗೈತೆ ಇಲ್ಲಿ. ಮಾಡಿದ್ರೆ ಗೊತ್ತಾಗೋದು ಇಲ್ಲ, ಇಲ್ಲ ಹಾಕೋದು.
ಹತ್ರ ಇರೋ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ ಇವಾಗ. ಎರಡು ಕಡೆ ಆಯಿತು, ಅಲ್ಲೊಂದು ಕಡೆ ಆಯಿತು, ಇವಾಗ ಇಲ್ಲಿ ಎಲ್ಲ ಕಡೆ ತುಂಬ ಚೆನ್ನಾಗಿ ಮಾಡವ್ರೆ. ನಮ್ಮ ಮುದ್ದು ನೋಡಿ ಹೆಂಗೆ ಓಡಾಡ್ತಾನೆ ಅಂತ. ಇದು ಕೂಡ ಚೆನ್ನಾಗಿ ಮಾಡವ್ರೆ. ಇದು ನೋಡಿ, ಇದು ನಾವಿದೀವಲ್ಲ ನಮ್ಮ ಮನೆಗೆ ಹತ್ರ ಆಗುತ್ತೆ. ನಾವಿರೋ ಬಿಲ್ಡಿಂಗ್ ಹತ್ರನೇ ಇರೋದು ಆಂಜನೇಯ ಟೆಂಪಲ್. ಇದು ಎಷ್ಟು ಚೆನ್ನಾಗೈತೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಪಪ್ಪಿ ಕೊಡು ಹೋಗ್ಲಿ ಪಪ್ಪ, ಮುದು ಪಪ್ಪಿ ಕೊಡು. ಅಲ್ಲಿ ಕಿಚ್ಚಿ ಮಾಡೆ, ಕಿಚ್ಚಿ ಮಾತ್ರ ಮಾಡಲ್ಲ. ಅಯ್ಯೋ ಬಿಸ್ಕೆಟು ಹಾಲು ಅಯ್ಯೋ ಮಾಡಲ್ಲ. ಮುದ್ದು ಬಾಯ್ ಮಾಡು ಬಾಯ್ಲಿ. ಪಪ್ಪ ಹೋಯ್ತು, ಪಪ್ಪ ಹೋಯ್ತು ಬಾಯ್. ಕಿಚ್ಚಿ ಮಾಲು. ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಬಂದು ಚಪಾತಿ ಮತ್ತು ಪಲ್ಯ ಮಾಡಿಕೊಟ್ಟು ನಮಗೆ ಸೆಕೆಂಡ್ ಶಿಫ್ಟ್ ಇತ್ತು ಇವತ್ತಿಂದ second shift. Three days leave ಇತ್ತು. ಗುರುವಾರ, ಶುಕ್ರವಾರ, ಶನಿವಾರ ಮೂರು ದಿನ ಲೀವ್ ಹಾಕಿದ್ರಲ್ಲ ಹಾಸ್ಪಿಟ್ಲಿಗೆ ಹೋಗಿರೋದ್ರಿಂದ. ಸೊ ಹಂಗಾಗಿ ಇವತ್ತು ಲೀವ್ ಹಾಕು ಅಂತ ಅಂದರೆ ಇವತ್ತು ಲೀವ್ ಹಾಕಿದ್ರೆ ಮತ್ತೆ ಸಂಡೇ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಲೀವ್ ಹಾಕಲಿಲ್ಲ. ಜಸ್ಟ್ ಇವಾಗ ತಾನೇ ಹೊರಟರು. ಮುದ್ದು ಅವ್ರ ಪಪ್ಪಂಗೆ ಒಂದು ಬಾಯ್ ಮಾಡು, ಪಪ್ಪಿ ಕೊಡೋನು ಕೊಡಲಿಲ್ಲ ಏನಿಲ್ಲ. ಎಷ್ಟು ಇದು ಅಂದರೆ ಪಪ್ಪ ಮಾತ್ರ ಬಿಸ್ಕೆಟು ಹಾಲು ಐಸ್ ಕ್ರೀಮ್ಗೆ ಮಾತ್ರ ಪಪ್ಪ ಬೇಕು, ಇನ್ಯಾವುದಕ್ಕೂ ಪಪ್ಪ ಬೇಡ ಇವನಿಗೆ. ಏನು ಮುದ್ದು? ಹಾಂ, ಇಲ್ಲಿ ಕೂಡ ಹೈದರಾಬಾದಲ್ಲಿ ಮತ್ತು ತೆಲಂಗಾಣದಲ್ಲಿ ರಾಮ ಮಂದಿರ ಅಥವಾ ರಾಷ್ಟ್ರ ಮಂದಿರ ಅಂತಲೂ ಕೂಡ ಕರೀತಾರೆ. ನೋಡಿದ್ರಲ್ಲ, ಇಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡೋರೆ. ನಾನಲ್ಲಿ ವಿಡಿಯೋ ಮಾಡಿದ್ದೀನಿ, ನೋಡಿ ಹೇಗನ್ನಿಸ್ತು. ಬೆಂಗಳೂರು ಮಂಡ್ಯ ಸೈಡಲ್ಲೆಲ್ಲ ಯಾವ ಥರ ನಡೀತಿದೆ ಅಂತ ನಂಗೆ ಗೊತ್ತಿಲ್ಲ. ಯಾರಿಗಾರು ಗೊತ್ತಿದ್ದರೆ, ಯಾರು ನೋಡ್ತಿ ನೋಡ್ ನಿಮಗೂ ಗೊತ್ತಿರುತ್ತಲ್ಲ, ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹೈದರಾಬಾದಲ್ಲಿ ತೆಲಂಗಾಣದಲ್ಲಿ ಈ ಥರ ನಡೀತಾ ಇದೆ. ಸಖತ್ತಾಗಿ ಮಾಡೋರೆ, ನನಗಂತೂ ಸಖತ್ ಇಷ್ಟ ಆಯಿತು. ಇಷ್ಟೇ ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ. ನೀವು ಬರೀ ಸಬ್ಸ್ಕ್ರೈಬ್ ಮಾಡಿಕೊಂಡು ಸುಮ್ಮನೆ ಹಾಗೆ ಇದ್ದರೆ ಎಲ್ಲ ವೀಡಿಯೋಸ್ಗಳು ನೋಡೋಕ್ಕಾಗಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅಂತ ಇರುತ್ತೆ ಗಂಟೆ, ಆ ಗಂಟೆಯನ್ನು ಕ್ಲಿಕ್ ಮಾಡಿದ್ರೆ ಮಾತ್ರ ಅಲ್ಲಿ ನಾನು ಹಾಕೋ ವೀಡಿಯೋಸ್ಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಸಿಗೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ Care, bye bye. Take care, bye bye. ಹೇಳು ಬನ್. ಅಷ್ಟೇ, ಬರೀ ಅಲ್ಲಿ ಈ ಅಂತ ಬಿಡೋದು ಅಷ್ಟು ಬಿಟ್ಟರೆ ಇನ್ನೇನು ಬರಲ್ಲ ಇವನಿಗೆ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Take care, bye, love you all.